ಎಲ್ಲರಿಗೂ ನಮಸ್ಕಾರ. ನಮ್ಮೂರಿನ ಭೂಕೈಲಾಸ ಶ್ರೀ ಕಾರಿಂಜ ಪಾರ್ವತಿ ಪರಮೇಶ್ವರ ದೇವರ ದೀಪೋತ್ಸವದ ವ್ಲಾಗ್ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ನಾನು ಹಿಡಿದಿಟ್ಟಿರುವಂತಹ ಕೆಲವೊಂದು ಕ್ಲಿಪ್ಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ನಾನು ನಮ್ಮ ಸಂಘಟನೆಯವರ ಜೊತೆ ಸೇರಿಕೊಂಡು ಇಲ್ಲಿ ಪಾರ್ವತಿ ದೇವಿಯ ಸನ್ನಿಧಿಯೊಳಗಡೆ ಹೋಗ್ತಾ ಇದ್ದೇವೆ. ಇನ್ನೊಂದು ಕಡೆ ಯಕ್ಷಗಾನ ಕೂಡ ನಡೀತಾ ಇತ್ತು. ಸಂಜೆ 7 ಗಂಟೆ ಅಷ್ಟೊತ್ತಿಗೆ ಯಕ್ಷಗಾನ ಸ್ಟಾರ್ಟ್ ಆಗೋಗಿತ್ತು. ನಾವಿಲ್ಲಿ ದೇವಸ್ಥಾನದೊಳಗೆ ಪ್ರದಕ್ಷಿಣೆ ಹಾಕಿ ಇನ್ನು ನಾವು ದೀಪಾಲಂಕಾರ ಮಾಡಲಿಕ್ಕಿದ್ದಂಥದ್ದು ಮೇಲೆ ದೇವಸ್ಥಾನದಲ್ಲಿ, ಅಂದರೆ ಪರಮೇಶ್ವರ ದೇವರ ಸನ್ನಿಧಿಯ ಹತ್ರ. ಹಾಗಾಗಿ ನಾವಿಲ್ಲಿ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಮೇಲೆ ದೇವಸ್ಥಾನಕ್ಕೆ ಹೋದೆವು.
ಬದುಕಿದ ಅವನ ಜೀವಿತಾವಧಿ ಎಷ್ಟು ಅನ್ನುವುದನ್ನು ಲೆಕ್ಕ ಹಾಕಿ ನೋಡುವಂತಹ ಬದುಕು. ಆ ಬದುಕಿನಲ್ಲಿ ಯಾವ ಸಾಧನೆಯನ್ನು ಅವ ಹೊಂದುವುದಿಲ್ಲ. ಹಾಗೆ ನೋಡಿದ್ರೆ ಆಮೆಯೂ ಬದುಕುತ್ತದೆ.
ಹಲವಾರು ಸಂಘಟನೆಗಳು ಊರಿನ ಜನರ ಜೊತೆಗೆ ಸೇರಿಕೊಂಡು ಅಲ್ಲಲ್ಲಿ ದೀಪಾಲಂಕಾರವನ್ನು ಮಾಡುವಂತಹ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ವು. ಅದರಲ್ಲಿ ನಮ್ಮ ಸಂಘಟನೆ ಕೂಡ ಒಂದಾಗಿತ್ತು. ಇನ್ನು ಬೀದಿಯಲ್ಲಿ ಒಂದು ಸಂಘಟನೆ ಆದರೆ ಮೆಟ್ಟಿಲುಗಳಲ್ಲಿ ಇನ್ನೊಂದು ಸಂಘಟನೆ, ಅದೇ ರೀತಿ ಪಾರ್ವತಿ ದೇವಸ್ಥಾನದ ಸುತ್ತಲೂ ಒಂದು ಸಂಘಟನೆ, ಆಮೇಲೆ ಅನ್ನಛತ್ರದ ಮೇಲೆ ಇನ್ನೊಂದು ಸಂಘಟನೆ, ಅದೇ ರೀತಿ ಪರಮೇಶ್ವರ ದೇವರ ಗುಡಿಗೆ ಹತ್ತಿಕೊಂಡು ಹೋಗುವಂಥ ಮೆಟ್ಟಿಲುಗಳಲ್ಲಿ ಒಂದು ಸಂಘಟನೆ ಆದರೆ ಇನ್ನು ಕಾರಿಂಜೇಶ್ವರ ದೇವರ ಸನ್ನಿಧಿಯ ಸುತ್ತಮುತ್ತಲೂ ದೀಪಾಲಂಕಾರ ಮಾಡುವಂತಹ ಜವಾಬ್ದಾರಿಯನ್ನು ನಮ್ಮ ಸಂಘಟನೆ ವಹಿಸಿಕೊಂಡಿತ್ತು. ಹಾಗಾಗಿ ನಾನು ಅವ್ರ ಜೊತೆ ಸೇರಿಕೊಂಡು ಹೋಗಿದ್ದೆ ಅಲ್ಲಿ. ಇನ್ನು ನಾವ್ಯಾವ ರೀತಿ ದೀಪಾಲಂಕಾರ ಮಾಡೋದಕ್ಕೆ ಪ್ರಿಪರೇಷನ್ಸ್ ಮಾಡಿಕೊಂಡಿದ್ದೆವು ಅನ್ನೋದರ ಬಗ್ಗೆ ಚಿಕ್ಕ ಚಿಕ್ಕ ತುಣುಕುಗಳನ್ನು ಇಲ್ಲಿ ಹಾಕಿದ್ದೇನೆ ಅಷ್ಟೇ. ಪೂರ್ತಿ ವಿಡಿಯೋ ಮಾಡೋಕ್ಕೇನು ಆಗಿಲ್ಲ ಇದರಲ್ಲಿ, ಯಾಕಂದರೆ ನಂದು ಫೋನ್ ಅಲ್ವಾ, ಹಾಗಾಗಿ. ಕ್ಯಾಮರಾದಲ್ಲಾದರೆ ಒಳ್ಳೆ ಕ್ಯಾಪ್ಚರ್ ಮಾಡ್ಬೋದು, ಆದರೆ ನಿಮ್ಗೆ ಗೊತ್ತಿರೋ ಹಾಗೆ ಫೋನಲ್ಲಿ ಎಷ್ಟು ಕ್ಲಾರಿಟಿ ಬರುತ್ತೆ ಅಂತ ನಿಮಗೂ ಗೊತ್ತಲ್ವಾ. ಇಲ್ಲಿ ನೋಡಿ,
ಹೊಸ ಮನೆ.
ಈ ರೀತಿ
ನಿನ್ನಿಕಲ್ಲು.
ದೇವಸ್ಥಾನದ ಹಿಂಭಾಗದಲ್ಲಿ ಭೂ ಕೈಲಾಸ ಅಂತ ಬರೆದು ಒಂದು ತ್ರಿಶೂಲವನ್ನು ನಮ್ಮ ಸಂಘಟನೆಯ ಹುಡುಗರು ಮಾಡಿದ್ರು. ಇನ್ನು ನಮ್ಮ ಜೊತೆ ಅಲ್ಲಿ ನೆರೆದಿದ್ದಂತಹ ಜನರು ಕೂಡ ಕೈ ಜೋಡಿಸಿದ್ರು. ಇನ್ನು ದೀಪಾಲಂಕಾರವನ್ನು ಮಾಡಿ ದೀಪ ಹಚ್ಚೋದಕ್ಕೆ ಕೂಡ ಒಂದು ಮುಹೂರ್ತ ಅಂತ ಇತ್ತು. ಅದಕ್ಕಿಂತ ಮುಂಚೆ ಅಂತೂ ಫುಲ್ಲು ಗಾಳಿ ಅಂದರೆ ಗಾಳಿ ಆಯಿತು. ಆಗ ನಮ್ಗನ್ನಿಸ್ತಾ ಇತ್ತು, ಹೇಗಪ್ಪ ದೀಪ ಉರಿತದೆ ಈ ಗಾಳಿಗೆ ಅಂತ. ಅದೇನು ದೇವರ ಮಹಿಮೆನೇ ಏನೋ ಗೊತ್ತಿಲ್ಲ, ಆ ದೀಪ ಉರಿಸುವಂತಹ ಮುಹೂರ್ತ ಬಂದ ತಕ್ಷಣ ಗಾಳಿ ಫುಲ್ಲು ಸ್ಟಾಪ್ ಆಯಿತು. ದೀಪ ತುಂಬಾ ಚೆನ್ನಾಗಿ ಉರಿಯಿತು. ಎಲ್ಲರೂ ದೀಪವನ್ನು ಉರಿಸೋದಕ್ಕೆ ಅಂತ ಆರಂಭ ಮಾಡಿದರು.
ಇನ್ನು ಒಂದು ಮುಹೂರ್ತ, ದೀಪ ಉರಿಸೋದಕ್ಕೆ ಒಂದು ಮುಹೂರ್ತ ಅಂತ ಇರ್ತದೆ ಅಂತ ನಂಗೆ ಗೊತ್ತಿರಲಿಲ್ಲ. ಹೀಗೆಲ್ಲ ನಾವು ಹೋದ್ರೇ ಅಲ್ವ ಎಲ್ಲನೂ ಗೊತ್ತಾಗೋದು ನಮಗೆ. ಇನ್ನು ಕಾರಿಂಜೇಶ್ವರ ದೇವರ ದೀಪೋತ್ಸವಕ್ಕೆ ಸಂಬಂಧಪಟ್ಟಂತೆ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಅದರ ಚಿತ್ತಾರ ಮೂಡಿ ಬಂದಿದೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಿಗ್ಬೋದು. ನಾನೇನು ಅಷ್ಟೊಂದು ಚೆನ್ನಾಗಿ ಕ್ಯಾಪ್ಚರ್ ಮಾಡಲಿಲ್ಲ. ಆದರೆ ಇನ್ನು ಯೂಟ್ಯೂಬನ್ನೇ ಫುಲ್ ಟೈಮ್ ಜಾಬ್ ಆಗಿ ಮಾಡ್ಕೊಂಡಿರ್ತಾರಲ್ಲ, ಅವರಂತೂ ಅದ್ಭುತವಾಗಿ ದೃಶ್ಯಗಳನ್ನು ಸೆರೆ ಹಿಡಿದಿದ್ದಾರೆ. ನಾನು ನೋಡಿದ್ದೆ ಬೇರೆ ಬೇರೆ ಚಾನಲ್ಗಳಲ್ಲಿ. ಇಲ್ಲಿ ನಾವು ದೀಪ ಒಮ್ಮೆ ಅಲಂಕಾರ ಮಾಡಿದ ನಂತರ ಸ್ವಲ್ಪ ರೆಸ್ಟ್ ಎಲ್ಲ ತಗೊಂಡು ಈಗ ಉರಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಮುಹೂರ್ತ ಆಗಿ ಅಲ್ಲಿ ಮೇಯ್ನ್ ಇರ್ತಾರಲ್ಲ ಅವರು ಉರಿಸಿ ಆದ ನಂತರ, ದೀಪವನ್ನು ಉರಿಸಿ ಆದ ನಂತರ ನಾವು ಉಳಿದಂತಹ ದೀಪಗಳಿಗೆ ಬೆಳಕನ್ನು ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆವು. ನಮ್ಮ ಜೊತೆ ಅಲ್ಲಿ ನೆರೆದಿದ್ದಂತಹ ಜನರು ಕೂಡ ಕೈ ಜೋಡಿಸಿದ್ರು. ಇನ್ನು ಸಂಘಟನೆಯವರು ಮಾತ್ರ ಅಂತ ಅಲ್ಲ, ಎಲ್ಲರೂ ಇಲ್ಲಿ ದೀಪವನ್ನು ಹಚ್ಚಬಹುದು, ದೀಪವನ್ನು ಅಲಂಕಾರ ಮಾಡ್ಬೋದು. ಇನ್ನು ತುಂಬ ಕೈಗಳು ಸೇರಿದ್ರೇನೆ ಅಲ್ವಾ ಎಲ್ಲ ಸರಿಯಾಗಿ ಆಗುವಂಥದ್ದು ಕೆಲಸಗಳು. ಹಾಗೆ ಇಲ್ಲಿ ನಮಗಿಂತ ಅಲ್ಲಿ ನೆರೆದಿದ್ದಂತಹ ಎಷ್ಟೋ ಜನರು ಸೇರಿಕೊಂಡು ದೀಪವನ್ನು ಇಲ್ಲಿ ಹಚ್ಚಿದ್ರು. ಇನ್ನಿಲ್ಲಿ ಒಂದು ಕಡೆ ಯಕ್ಷಗಾನ ನಡೀತಾ ಇದ್ದರೆ ಈ ಪರಮೇಶ್ವರ ದೇವರ ಸನ್ನಿಧಿಯಲ್ಲಿ ತುಲಾಭಾರ ಸೇವೆ ನಡೀತಾ ಇತ್ತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಸುತ್ತುವರಿತಾ ಇರೋದನ್ನು ಜನರು. ಅದರೊಟ್ಟಿಗೆ ರಂಗಪೂಜೆ ಕೂಡ ಇತ್ತು. ರಂಗಪೂಜೆಯ ಪ್ರಸಾದವನ್ನು ಕೂಡ ಅಲ್ಲಿ ನೆರೆದಿದ್ದಂತಹ ಜನರಿಗೆ ಕೊಡ್ತಾ ಇದ್ರು. ಬೇಕಾದವ್ರು ನಾವು ತಗೊಂಡು ಹೋಗ್ಬೋದಿತ್ತು. ಅದರೊಟ್ಟಿಗೆ ಪಾರ್ವತಿ ಪರಮೇಶ್ವರ ದೇವರ ಭೇಟಿ ಕೂಡ ಇತ್ತು. ಜೊತೆಗೆ ದೈವಗಳಿಗೆ ಕೋಲ ಕೂಡ ಇತ್ತು. ನಾವು ದೀಪ ಎಲ್ಲ ಉರಿಸಿ ಆದ ನಂತರ ಕೆಳಗೆ ಹೋಗಬೇಕಿದ್ರೆ ದೈವಗಳ ಭಂಡಾರ ಬಂದು ಎಣ್ಣೆ ದೂಲ್ಯ ಕೊಡುವಂತಹ ಕಾರ್ಯಕ್ರಮ ನಡೀತಾ ಇತ್ತು ಅಲ್ಲಿ. ಅದಾದ ನಂತರ ದೈವದ ನರ್ತನ ಕೂಡ ಇತ್ತು. ನಾವು ಅಷ್ಟೊತ್ತು ತನಕ ಏನು ಇರಲಿಲ್ಲ, ನಾವೆಲ್ಲ ಊಟ ಎಲ್ಲ ಮಾಡಿಬಿಟ್ಟು ವಾಪಸ್ ಆಗಿಬಿಟ್ಟೆವು ಅಲ್ಲಿಂದ. ಇಲ್ಲಿ ನೀವು ದೃಶ್ಯಗಳನ್ನು ನೋಡ್ತಾ ಇರ್ಬೋದು. ನಮ್ಮ ಸಂಘಟನೆಯವರು ಬರೆದಿರುವಂತಹ ಕೈಲಾಸ ಮತ್ತು ಒಂದು ತ್ರಿಶೂಲವನ್ನು ಕೂಡ ಮಾಡಿದ್ರು. ಹಾಗೆಯೇ ಮುಂದಕ್ಕೆ ಚಿಕ್ಕ ಚಿಕ್ಕ ಕ್ಲಿಪ್ಗಳನ್ನು ಹಾಕಿದ್ದೇನೆ, ನೋಡ್ಕೊಂಡು ಬರೋಣ.
ನೋಡ್ತಾ ಇರ್ಬೋದು, ಇಲ್ಲಿ ಭಕ್ತಾದಿಗಳು ನೆರವೇರಿಸಿರುವಂತಹ ರಂಗಪೂಜೆಯ ಪ್ರಸಾದವನ್ನು ಇಲ್ಲಿ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಅದೇ ಮುಂಭಾಗದಲ್ಲಿ ಯಾವ ರೀತಿ ಅಲಂಕಾರ ಮಾಡಿದ್ರು ಅಂತ ನೋಡಿ ನೀವು ಇಲ್ಲಿ. ಇಲ್ಲಿ ತುಂಬ ಆಕರ್ಷಣೀಯವಾಗಿದ್ದಂಥದ್ದು ಈ ದೀಪ. ಇದು ದೇವಸ್ಥಾನದ ಮುಂಭಾಗದಲ್ಲಿ ಉರಿಸಿರುವಂತಹ ದೀಪ. ಇಲ್ಲೂ ಅಷ್ಟೇ, ನಾವು ಪ್ರದಕ್ಷಿಣೆ ಎಲ್ಲ ಹಾಕಿ ನೀವು ನೋಡಿ, ಪೂರ್ತಿ ದೃಶ್ಯವನ್ನು ನೋಡ್ತಾ ಇರ್ಬೋದು. ಭೂ ಕೈಲಾಸ ಅಂತ ಯಾವ ರೀತಿ ಬರ್ದಿದ್ವಿ ಅಂತ. ಈ ದೇವಸ್ಥಾನದಲ್ಲಿ ನಾವು ಪ್ರದಕ್ಷಿಣೆಯನ್ನು ಹಾಕಿ ನಂತರ ಕೆಳ ದೇವಸ್ಥಾನಕ್ಕೆ ಬಂದೆವು. ಅಲ್ಲಿದ್ದು ಒಂದೊಂದು ಮೆಟ್ಟಿಲುಗಳನ್ನು ಇಳಿತಾ ಬರಬೇಕಿದ್ರೆ ಯಾವ ರೀತಿಯ ದೃಶ್ಯಗಳಿದ್ವು ಅಂತ ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇಲ್ಲಿಂದ ಇಳಿತಾ ಹೋಗ್ತಾ ಇದ್ದಾಗೆ ಮೆಟ್ಟಿಲುಗಳ ದೀಪಾಲಂಕಾರವನ್ನು ಒಂದು ಸಂಘಟನೆಯವರು ಮಾಡಿದ್ರು, ಅಲ್ಲಿಂದ ಗೋಪುರದ ತನಕ. ಇನ್ನು ಅಲ್ಲಿಂದ ನೋಡಿದರೆ ನಮಗೆ ಅನ್ನಛತ್ರದ ಮೇಲೆ ಇರುವಂತಹ ಶ್ರೀ ರಾಮ ಮಂದಿರ, ಅಯೋಧ್ಯೆಯ ಶ್ರೀರಾಮ ಮಂದಿರದ 15,000 ದೀಪಗಳಿಂದ ಮಾಡಿರುವಂಥ ದೀಪಾಲಂಕಾರ ತುಂಬಾ ಅದ್ಭುತವಾಗಿತ್ತು. ಅದು ಸರಿಯಾಗಿ ನಮಗೆ ಗೊತ್ತಾಗ್ತಿರ್ಲಿಲ್ಲ, ಅಲ್ಲಿಗೆ ಹೋದ್ರೇ ಗೊತ್ತಾಗ್ತಿದ್ದಂಥದ್ದು. ಇದು ಈ ವರ್ಷದ ಮುಖ್ಯ ಆಕರ್ಷಣೆ ಅಂತ ಹೇಳ್ಬೋದು. ಹೂವಿನ ಅಲಂಕಾರ ಮಾಡಿ, ಹೂವಿನ ರಂಗೋಲಿಯನ್ನು ಬಿಡಿಸಿ ಅದರ ಸುತ್ತಲೂ ದೀಪಾಲಂಕಾರ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಪಾರ್ವತಿಯ ಸನ್ನಿಧಿಗೆ ಹೋಗುವಂಥ ಮೆಟ್ಟಿಲುಗಳ ಮೇಲ್ಗಡೆ ಇರುವಂತಹ ದೀಪದ ಅಲಂಕಾರ. ಇಲ್ಲಿಂದ ನಾವು ಅನ್ನಛತ್ರದ ಕಡೆಗೆ ನೋಡಿದರೆ ಅಯೋಧ್ಯೆಯ ರಾಮ ಮಂದಿರದ ದೃಶ್ಯವನ್ನು ಕಾಣ್ಬೋದು. ಇದನ್ನು ಸುಮಾರು 15,000 ದೀಪಗಳನ್ನು ಉಪಯೋಗಿಸಿ ಮಾಡಿರುವಂಥದ್ದು. ಇದು ಈ ವರ್ಷದ ಮುಖ್ಯ ಆಕರ್ಷಣೆ ಅಂತ ಹೇಳ್ಬೋದು. ಅಯೋಧ್ಯೆ ರಾಮ ಮಂದಿರ ಅಂತ ಬೇರೆ ಬರೆದಿದ್ದಾರೆ ದೀಪಗಳಲ್ಲೇ. ಈಗ ನಾವು ಪಾರ್ವತಿ ದೇವಸ್ಥಾನದ ಸನ್ನಿಧಿಯ ಕಡೆಗೆ ಇಳ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಕೂಡ ಅಷ್ಟೇ, ಅಲ್ಲಲ್ಲಿ ದೊಡ್ಡ ದೊಡ್ಡ ದೀಪಗಳನ್ನು ಇಟ್ಟು ಅಲಂಕಾರ ಮಾಡಿದ್ರು. ಇನ್ನು ಹೀಗೇನೆ ಚಿಕ್ಕ ಚಿಕ್ಕ ತುಣುಕುಗಳನ್ನು ಹಾಕಿದ್ದೇನೆ, ಅದನ್ನು ನೋಡ್ತಾ ಹೋಗೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.
ಯಾಕೆ ಬಿಟ್ಟರು ಯೋಗ್ಯ.